ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ಕಹಿ ಬೇವೇನಿದೆಯಲ್ಲ ಅದರ ಆರೋಗ್ಯಕರ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಗ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪುತ್ತೆ. ಇವಾಗ ಕಹಿ ಬೇವಿನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕಹಿ ಬೇವು ಎಂದಾಕ್ಷಣ ನಮಗೆ ಮೊದಲು ನೆನಪಾಗೋದು ಅದರ ಕಹಿಯ ಅಂಶ ಅಲ್ವೇ. ಜೀವನದ ಸುಖ ಮತ್ತು ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸೋ ಗುಣಗಳನ್ನು ಪಡ್ಕೋಬೇಕು ಅಂತ ಯುಗಾದಿ ಹಬ್ಬದ ದಿನಗಳಲ್ಲಿ ನಾವು ಬೇವು ಮತ್ತು ಬೆಲ್ಲವನ್ನು ಎರಡೂ ಹಂಚ್ತೀವಿ. ಕಹಿ ಬೇವು ಅಂದ ತಕ್ಷಣ ಕಹಿ ಅಂದರೆ ಮೂಗು ಮುರಿಯೋದೇ ಜಾಸ್ತಿ. ಅಂತಹ ಕಹಿ ಬೇವಿನಲ್ಲಿ ಔಷಧೀಯ ಗುಣಗಳು ಅಪಾರ. ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತುಂಬ ಲಾಭದಾಯಕ ಆಗಿದೆ. ಹಿಂದಿನ ಕಾಲದಲ್ಲೆಲ್ಲ ಕಹಿ ಬೇವಿನ ಕಡ್ಡಿಗಳಿಂದ ಹಲ್ಲುಜ್ಜಲು ಉಪಯೋಗಿಸ್ತಾ ಇದ್ದರು. ಇದರಲ್ಲಿ ಸಣ್ಣ ಸಣ್ಣ ಹೂಗಳು ಬಿಡತ್ತೆ ಮತ್ತು ಕಾಯಿಗಳು ಬಿಡತ್ತೆ. ಮತ್ತು ಇದರ ತೊಗಟೆ, ಹೂ, ಕಡ್ಡಿ, ಬೀಜ, ಬೇರು ಎಲ್ಲವೂ ಸಹ ಔಷಧಿ ಗುಣಗಳನ್ನು ಹೊಂದಿದೆ. ಈ ಕಹಿ ಬೇವನ್ನು ದಿವಸ ಉಪಯೋಗಿಸೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚತ್ತೆ. ಮತ್ತು ಇದನ್ನ ಸೌಂದರ್ಯವರ್ಧಕಗಳಲ್ಲೂ ಸಹ ಬಳಸ್ತಾರೆ. ಇದರ ವೈಜ್ಞಾನಿಕ ಹೆಸರು ಅಜದಿರಕ್ತ ಇಂಡಿಕಾ ಅಂತ. ಇದನ್ನು ಕಹಿ ಬೇವನ್ನು ಮನೆಯ ಸುತ್ತಮುತ್ತಲು ಬೆಳೆಸೋದ್ರಿಂದ ಆರೋಗ್ಯದಾಯಕವಾದ ಗಾಳಿ ನಮಗೆ ಸಿಗತ್ತೆ. ಇದರ ಔಷಧಿ ಗುಣಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಚರ್ಮದ ಮೇಲೆ ಬರುವ ತುರಿಕೆ, ಗಂಧೆ ಬರತ್ತಲ್ಲ, ಅದಕ್ಕೆಲ್ಲ ಇದು ತುಂಬ ರಾಮಬಾಣ ಆಗಿದೆ. ಇದನ್ನು ಎಣ್ಣೆಯನ್ನು ತಯಾರಿಸಿ ಮತ್ತು ಕಹಿಬೇವಿನ ರಸವನ್ನು ಸೇವಿಸೋದ್ರಿಂದ ಕಹಿ ಮತ್ತು ಕಷಾಯವನ್ನು ಮಾಡಿ ಕುಡಿಬೋದು, ಅಥವಾ ಇದರ ಎಲೆನ ಪೇಸ್ಟನ್ನು ಮಾಡಿಕೊಂಡು ಚರ್ಮಕ್ಕೆ ಹಚ್ಕೋಬೋದು. ಮತ್ತು ಇದು ಬ್ಯಾಕ್ಟೀರಿಯಾವನ್ನು ಹೊಡೆದೋಡಿಸುತ್ತೆ. ಮತ್ತು ಇದರ ಎಲೆಗಳನ್ನು ಉಪಯೋಗಿಸ್ಕೊಂಡು ಬಿಸಿ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಚರ್ಮದ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಮತ್ತು ಕೊಬ್ಬರಿ ಎಣ್ಣೆಗೆ ಇದರ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿ ಒಂದು ಬಾಟಲಲ್ಲಿ ತುಂಬಿಟ್ಕೊಂಡ್ರೆ ಸಂಧಿ ನೋವು, ಸ್ನಾಯುಗಳ ನೋವು ಇರೋ ಜಾಗಕ್ಕೆ ದಿವಸ ಹಚ್ಚಿ ಮಸಾಜ್ ಮಾಡೋದ್ರಿಂದ ನೋವುಗಳ ನಿವಾರಣೆ ಆಗುತ್ತೆ. ಸಂಧಿವಾತಕ್ಕೆ ಕಹಿ ಬೇವಿನ ಎಲೆ ಮತ್ತು ತೊಗಟೆಯನ್ನು ಅರೆದು ಲೇಪನ ಮಾಡೋದ್ರಿಂದ ಸಂಧಿ ನೋವುಗಳು ಸಹ ನಿವಾರಣೆ ಆಗುತ್ತೆ. ಬಾವುಗಳ ನಿವಾರಣೆಗೂ ಸಹ ಸಹಾಯ ಆಗತ್ತೆ. ಈ ಕಹಿ ಬೇವಿನಲ್ಲಿರೋ ಲಿಮನಾಯ್ಡ್ಸ್ ಮತ್ತು ಪೋಲಿಸಾಚೋರಿಡ್ಸ್ ಎಂಬ ರಾಸಾಯನಿಕ ಅಂಶಗಳು ಕ್ಯಾನ್ಸರ್ನ ತಡೆಗಟ್ಟೋದ್ರಲ್ಲಿ ಸಹಾಯಕ ಆಗಿದೆ. ಇದರ ಎಲೆಗಳನ್ನು ಪ್ರತಿದಿನ ಕ್ಯಾನ್ಸರ್ ಪೇಷಂಟ್ಗಳು ಸೇವಿಸೋದ್ರಿಂದ ಅದರ ಎಫೆಕ್ಟನ್ನು ಸ್ವಲ್ಪ ತಡೆಗಟ್ಬೋದು ಅಂತ ಹೇಳ್ತಾರೆ. ಮೊಡವೆಗಳಾಗತ್ತಲ್ಲ, ಅದರ ಕಲೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಈ ಕಹಿಬೇವಿನ ಎಲೆಯ ಪೇಸ್ಟನ್ನು ಮಾಡಿ ವಾರಕ್ಕೊಮ್ಮೆ ಹಚ್ಚೋದ್ರಿಂದ ಇದರ ಕಡಿಮೆ ಆಗತ್ತೆ. ಮತ್ತು ಬಿಸಿ ನೀರು ಕಾಯಿಸಿ ಅದಕ್ಕೆ ಕಹಿಬೇವಿನ ಎಲೆಗಳನ್ನು ಹಾಕಿ ಅದರಿಂದ ಬರುವ ಆವಿ ಏನಿರುತ್ತೆ ಅದನ್ನು ಮುಖಕ್ಕೆ ತೆಗೆದುಕೊಳ್ಳೋದ್ರಿಂದಲೂ ಸಹ ಕಲೆಗಳ ನಿವಾರಣೆಯಾಗಿ ಮುಖದ ಕಾಂತಿ ಹೆಚ್ಚಾಗತ್ತೆ. ಕಹಿಬೇವಿನ ಒಂದೆರಡು ಎಲೆಗಳನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ರಕ್ತ ಶುದ್ಧಿಯಾಗತ್ತೆ ಮತ್ತು ರಕ್ತದಲ್ಲಿರುವ ವಿಷಕಾರಿ ಅಂಶವನ್ನು ಸಹ ಹೊರಗೆ ಹಾಕಿ ರಕ್ತ ಸಂಚಾರವನ್ನು ಉತ್ತಮಗೊಳಿಸುತ್ತೆ. ಹೃದಯದ ಮೇಲಾಗುವ ಒತ್ತಡವನ್ನು ಸಹ ಕಡಿಮೆ ಮಾಡುತ್ತೆ. ಕಹಿ ಬೇವಿನ ಮರದ ಬೀಜಗಳೇನಿರುತ್ತೆ ಅದನ್ನು ಅರೆದು ಚರ್ಮಕ್ಕೆ ಹಚ್ಕೊಳ್ಳೋದ್ರಿಂದ ಚರ್ಮದ ಮೇಲೆ ವಯಸ್ಸಾದವರಲ್ಲಿ ಸುಕ್ಕುಗಟ್ಟತ್ತಲ್ಲ, ಅದನ್ನು ಸಹ ನಿಯಂತ್ರಣ ಮಾಡ್ಬೋದು. ಕಹಿಬೇವಿನ ಬೀಜಗಳನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸಿಟ್ಕೊಂಡು ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತಲೆ ಹೊಟ್ಟನ್ನು ಸಹ ನಿವಾರಣೆ ಮಾಡ್ಕೋಬೋದು. ಮನೆ ಎದುರುಗಡೆ ಎಲ್ಲ ಮಳೆಗಾಲದಲ್ಲಿ ಸ್ವಲ್ಪ ನೀರೆಲ್ಲ ನಿಂತು ಸೊಳ್ಳೆ ಎಲ್ಲ ಉತ್ಪತ್ತಿಯಾಗಿರುತ್ತಲ್ಲ, ಆ ಜಾಗಕ್ಕೆ ಕಹಿಬೇವಿನ ಎಣ್ಣೆಯನ್ನು ಸ್ವಲ್ಪ ಸಿಂಪಡಣೆ ಮಾಡಿದರೆ ನಮಗೆ ಸೊಳ್ಳೆಯನ್ನು ಪೂರ್ತಿ ನಿವಾರಣೆ ಮಾಡ್ಕೋಬೋದು. ಕಹಿಬೇವಿನ ಚಕ್ಕೆಯಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಅರ್ಧ ಚಮಚ ಜೇನನ್ನು ಸೇರಿಸಿ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಮಲೇರಿಯಾವನ್ನು ಸಹ ತಡೆಗಟ್ಬೋದು. ಈ ಎಲೆಗಳನ್ನು ನುಣ್ಣಗೆ ಅರೆದುಬಿಟ್ಟು ಸ್ವಲ್ಪ ಸ್ವಲ್ಪ ದಿನನಿತ್ಯ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ರಕ್ತದ ಅಂದರೆ ಶುಗರ್ ಏನಿರತ್ತೆ, ಸಕ್ಕರೆ ಪ್ರಮಾಣ ಇರುತ್ತಲ್ಲ, ಅದನ್ನು ಸಹ ನಿಯಂತ್ರಣದಲ್ಲಿಟ್ಕೋಬೋದು. ಕಹಿಬೇವಿನ ಎಲೆಗಳನ್ನು ಚೆನ್ನಾಗಿ ಅರೆದುಬಿಟ್ಟು ರಾತ್ರಿ ಅಂಗಾಲಿಗೆ ಚೆನ್ನಾಗಿ ಹಚ್ಚಿ ಮಲ್ಕೊಳ್ಳೋದ್ರಿಂದ, ಎರಡೂ ಅಂಗಾಲಿಗೂ ಚೆನ್ನಾಗಿ ಹಚ್ಚಬೇಕು. ಇದರಿಂದ ನಿದ್ರೆಯನ್ನು ಚೆನ್ನಾಗಿ ಬರುತ್ತೆ, ನಿದ್ರಾಹೀನತೆಯನ್ನು ತಡೆಗಟ್ಟೋದಕ್ಕೆ ಸಹಾಯ ಆಗತ್ತೆ. ಕಹಿ ಬೇವಿನ ಮರದ ಬುಡದಲ್ಲಿನ ಬೇರಿನ ತೊಗಟೆಯನ್ನು ತೆಗೆದು ಕಷಾಯ ಮಾಡಿ ಕುಡಿಯೋದ್ರಿಂದ ಕುಷ್ಠರೋಗದ ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಕಹಿ ಬೇವಿನ ಬಗ್ಗೆ ನನಗೆ ತಿಳಿದಿಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಬಳಿಯೂ ಇದಕ್ಕೆ ಏನಾದರೂ ಸಲಹೆ, ಸೂಚನೆ, ಔಷಧೀಯ ಗುಣಗಳೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗತ್ತೆ. ಇನ್ನು ಅನೇಕ ವಿಡಿಯೋಗಳನ್ನು ಹಾಕಿದ್ದೀನಿ, ನೀವು ಸಹ ಚೆಕ್ ಮಾಡಿ. ಅದರಿಂದ ನೀವು ಶೇರ್ ಮಾಡೋದ್ರ ಮೂಲಕ ಎಲ್ರಿಗೂ ಈ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ತಿಳಿಸ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye. Thank you for watching friends.